Hi friends, government job update YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದಲ್ಲಿ ಹೊಸ ಹುದ್ದೆಗಳನ್ನು ಕರೆದಾರ. ಅದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಏನೇನು ಕ್ವಾಲಿಫಿಕೇಷನ್ ಬೇಕು ಮತ್ತು ನಿಮ್ಮನ್ನು ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋತಾರೋ ಮತ್ತು ಯಾರ್ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಎಂಬುದನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಇಲ್ಲೇ Subscribe ಮಾಡಿಕೊಳ್ಳಿ. ಹಾಗೆ ಮುಂದೆ ಬರುವಂಥ ಎಲ್ಲ ರೀತಿಯ ಗೌರ್ಮೆಂಟ್ ಜಾಬ್ಸ್ ಹಾಗೂ ಇನ್ನಿತರ ಮಾಹಿತಿ ಎಲ್ಲಗಳನ್ನು ತಿಳಿಸ್ಕೊಡ್ತಾ ಇರ್ತೀವಿ. ಬನ್ನಿ, ವಿಡಿಯೋನ ಶುರು ಮಾಡ್ಬೋದು. ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ರಿಲೀಸ್ ಏನು ಮಾಡ್ಯಾರಂದ್ರೆ 11/9/2024ರಂದು ಅಪ್ಲಿಕೇಶನ್ ರಿಲೀಸ್ ಆಗಿರ್ತೈತಿ. ಮತ್ತು ನೀವು ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಇಲ್ಲಿ ನೋಡ್ಬೋದು, ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರಗಳಲ್ಲಿ ಮೇಲ್ವಿಚಾರಕ ಖಾಲಿ ಇರುವ ಹುದ್ದೆಗಳನ್ನು ಕರೆದಾರು. ಇಲ್ಲಿ ನೋಡ್ಬೋದು, ಹುದ್ದೆಗಳ ಹೆಸರು ನೋಡ್ಬೋದು. ಇಲ್ಲಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರು ಒಟ್ಟು ಹುದ್ದೆಗಳು 15 ಹುದ್ದೆಗಳನ್ನು ಕರೆದಾರು. ಇದಕ್ಕೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು ಬಾ ಅಂತಂದ್ರೆ ಇಲ್ಲಿ ನೋಡ್ಬೋದು, ಹುದ್ದೆಗಳ ಪೂರ ವರ್ಗೀಕರಣ ಮಾಡ್ಯಾರು. ಇಲ್ಲಿ ನೋಡ್ಬೋದು, ಮೀಸಲಾತಿ ಪರಿಶಿಷ್ಟ ಜಾತಿ ಇತರೆ ಒಳಗೆ ಒಂದು ಹುದ್ದೆ, ಗ್ರಾಮೀಣ ಅಭ್ಯರ್ಥಿಗೆ ಒಂದು ಹುದ್ದೆ, ಮಹಿಳಾ ಅಭ್ಯರ್ಥಿಗೆ ಒಂದು ಹುದ್ದೆ, ಒಟ್ಟು ಹುದ್ದೆಗಳು 3 ಹುದ್ದೆ. ಮತ್ತು ಪರಿಶಿಷ್ಟ ಪಂಗಡದವರಿಗೆ ಇತರೆ ಒಳಗೆ ಒಂದು ಹುದ್ದೆ, ಗ್ರಾಮೀಣ ಅಭ್ಯರ್ಥಿಯಲ್ಲಿ ಅದಕ್ಕೆ ಹುದ್ದೆಗಳನ್ನ ಕರೆದಿಲ್ಲ. ಈಗ ಟೋಟಲ್ ಒಟ್ಟು ಹುದ್ದೆಗಳನ್ನ ಒಂದು ಹುದ್ದೆ. ಮತ್ತು ಸಾಮಾನ್ಯ ವರ್ಗದವರಿಗೆ ಇತರ ಒಳಗೆ 2 ಹುದ್ದೆ, ಗ್ರಾಮೀಣ ಅಭ್ಯರ್ಥಿಯಲ್ಲಿ 2 ಹುದ್ದೆ, ಮಹಿಳಾ ಅಭ್ಯರ್ಥಿ 2 ಹುದ್ದೆ ಮತ್ತು ಅಂಗವಿಕಲರಲ್ಲಿ ಒಬ್ಬರನ್ನ ಕರೆದಾರು. ಟೋಟಲ್ ಇದಕ್ಕೆ 7 ಹುದ್ದೆ. ಇನ್ನು ಪ್ರವರ್ಗ 1 ಕೆಟಗರಿ 1ಕ್ಕೆ ನೋಡ್ಬೋದು, ಇತರೆ 1 ಪ್ರವರ್ಗ 1ರಲ್ಲಿ ಒಟ್ಟು ಹುದ್ದೆಗಳನ್ನು ಒಂದಿದೆ, ಇತರೆ ಒಳಗೆ ಹಾಕ್ಬೋದು. ಮತ್ತು ಪ್ರವರ್ಗ 2A ಇತರೆ ಒಳಗೆ ಒಂದು ಹುದ್ದೆ, ಮಹಿಳಾ ಅಭ್ಯರ್ಥಿಗಳು ಒಂದು ಹುದ್ದೆ, ಟೋಟಲ್ ಇಲ್ಲಿ 2 ಹುದ್ದೆ. ಇಲ್ಲಿ ಪ್ರವರ್ಗ 2B ನೋಡ್ಬೋದು, ಇತರೆ ಒಳಗೆ ಒಂದು ಹುದ್ದೆ, ಟೋಟಲ್ ಒಂದು ಹುದ್ದೆ ಕರೆದಾರು. ಟೋಟಲ್ ಇಲ್ಲಿ ನೋಡ್ಬೋದು 15 ಜನ ಹುದ್ದೆಗಳು ಅದಾವು. ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೀವು ಇದನ್ನ ನೋಡ್ಕೊಂಡು ಹಾಕ್ಬೋದು ಯಾವ್ದಕ್ಕೆ ಹಾಕ್ಬೇಕಂತ. ಇಲ್ಲಿ ನೋಡ್ಬೋದು ಎಲ್ಲೆಲ್ಲಿ ಖಾಲಿ ಇರುವ ಹುದ್ದೆಗಳದಾವ ಅಂತಂದ್ರೆ ತಾಲೂಕು ನೋಡ್ಬೋದು, ಹನೂರು ಗ್ರಾಮ ಪಂಚಾಯತಿ ಹೆಸರು ಬೈಲೂರು, ಮತ್ತು ತಾಲೂಕು ಎರಡನೇ ನೋಡ್ಬೋದು ಯಳಂದೂರು, ಮತ್ತು ಗ್ರಾಮ ಪಂಚಾಯತಿ ಹೆಸರು ಬಿಳಿಗಿರಿ ರಂಗನ ಬೆಟ್ಟ. ಮೂರನೇ ನೋಡ್ಬೋದು ಹನೂರು, ಗ್ರಾಮ ಪಂಚಾಯತಿ ಹೆಸರು ನೋಡ್ಬೋದು ದೊಡ್ಡಲತೂರು.
ನಾಲ್ಕನೇದು ನೋಡ್ಬೋದು, ಚಾಮರಾಜನಗರ, ಗ್ರಾಮ ಪಂಚಾಯತ್ ಹೆಸರು ನೋಡ್ಬೋದು ಗೋವಿಂದವಾಡಿ. ಐದನೇದು ನೋಡ್ಬೋದು, ಗುಂಡ್ಲುಪೇಟೆ, ಗ್ರಾಮ ಪಂಚಾಯತಿ ಹೆಸರು ಕುತನೂರು. ಇಲ್ಲಿ ನೋಡೋದು ಸಂಪೂರ್ಣ ನೀವು ನೋಡ್ಬೋದು ಇಲ್ಲಿ. ಇದ್ರ PDF ಬೇಕಾದರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ. ಅಲ್ಲಿ ಯಾರ್ಯಾರು ಜಾಯ್ನ್ ಆಗಿಲ್ಲ ಅದಕ್ಕೆ ಈಗಲೇ ಜಾಯ್ನ್ ಆಗಿರಿ. ಈ ರೀತಿ ಇನ್ಫಾರ್ಮೇಷನ್ ಎಲ್ಲ ತಿಳಿಸ್ಕೊಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಅಂದ್ರೆ ಅದನ್ನು ಕೊಟ್ಟಿದ್ದಾರೆ. 13/9/2024ರಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ. ಈಗಾಗಲೇ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 12/10/2020, 12/10/2024ರಂದು ಇದು ಅಪ್ಲಿಕೇಶನ್ ಎಂಡ್ ಇರ್ತೈತಿ. ಮತ್ತು ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಂತೀರಿ ಅವರು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನಿಮ್ಗೆ ಅಪ್ಲಿಕೇಶನ್ ಫೀ ಕೂಡ ಕೊಟ್ಟಿದ್ದಾರೆ, ಅರ್ಜಿ ಶುಲ್ಕ. ಇಲ್ಲಿ ನೋಡ್ಬೋದು, ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ, ಪ್ರವರ್ಗ 2A 2B ಸೇರಿದ ಅಭ್ಯರ್ಥಿಗಳಿಗೆ 100 ರೂಪಾಯಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 50 ರೂಪಾಯಿ ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ ಕೊಟ್ಟಾರು. ಇಲ್ಲಿ ನೋಡ್ಬೋದು, ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂತೀರ ಅವ್ರು ನೋಡ್ಬೋದು, ಅರ್ಜಿ ಶುಲ್ಕ ಎಷ್ಟು ಇರ್ತೈತಿ. ಮತ್ತು ನೀವು ಯಾವ ರೀತಿ ಇದನ್ನು ಆನ್ಲೈನ್ ಮುಖಾಂತರನೇ ಇದನ್ನ ಪೇ ಮಾಡಬೇಕು ಇಲ್ಲಿ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡ್ಬೋದು, ಖಾತೆದಾರರ ಹೆಸರು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಜಿಲ್ಲಾ ಪಂಚಾಯತ್ ಚಾಮರಾಜನಗರ್. ಮತ್ತು ಬ್ಯಾಂಕ್ ಹೆಸರು ನೋಡ್ಬೋದು, ಕೆನರಾ ಬ್ಯಾಂಕ್. ಬ್ರಾಂಚಸ್ ಹೆಸರು ನೋಡ್ಬೋದು, ಚಾಮರಾಜನಗರ. ಖಾತೆ ನಂಬರ್ ಕೂಡ ಕೊಟ್ಟಿದ್ದಾರೆ, IFSC code. ಇದಕ್ಕೆ ನೀವು ಚಾನಲ್ ಮುಖಾಂತರ ಇದಕ್ಕೆ ಅಪ್ಲಿಕೇಶನ್ ಅಮೌಂಟ್ ಪೇ ಮಾಡ್ಬೋದು. ಮತ್ತು ನೀವು ಇದನ್ನ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ವೆಬ್ಸೈಟ್ ನೋಡ್ಬೋದು, chamarajanagar.nic.in. ಈ ವೆಬ್ಸೈಟ್ ಮುಖಾಂತರ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ವಿದ್ಯಾರ್ಥಿ ಯಾವ್ದು ನೋಡ್ಬೇಕಂತಂದ್ರೆ ಇಲ್ಲಿ ನೋಡ್ಬೋದು, ದ್ವಿತೀಯ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರಬೇಕು. ಅಂದ್ರೆ ನೀವು ಸೆಕೆಂಡ್ PUC pass ಆಗಿರಬೇಕು. ಅದೇ ರೀತಿ ಸರ್ಟಿಫಿಕೇಟ್ ಕೋರ್ಸ್ ಇನ್ ಲೈಬ್ರರಿ ಸೈನ್ಸ್ನಲ್ಲಿ ಪ್ರಮಾಣ ಪತ್ರ ಹೊಂದಿರಬೇಕು, ಲೈಬ್ರರಿ ಸರ್ಟಿಫಿಕೇಟ್ ಹೊಂದಿರಬೇಕು. ಅದೇ ರೀತಿ ಮೂರನೇ ನೋಡ್ಬೋದು, ಕನಿಷ್ಠ 3 ತಿಂಗಳ ಕಂಪ್ಯೂಟರ್ ಕೋರ್ಸ್ನಲ್ಲಿ ಉತ್ತೀರ್ಣ ಹೊಂದಿರಬೇಕು, 3 ತಿಂಗಳ ಕಂಪ್ಯೂಟರ್ ಕ್ಲಾಸ್ ಕಲ್ತಿರಬೇಕು ಮತ್ತು ಅದರ ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು, ಸರ್ಟಿಫಿಕೇಟ್ ಹೊಂದಿರಬೇಕು. ನೀವು ನೋಡು ಯಾವ ರೀತಿಯಾಗಿ ನಿಮ್ಮನ್ನ ಆಯ್ಕೆ ಮಾಡ್ಕೋತಾನೆ ಅದನ್ನು ಕೂಡ ಕೊಟ್ಟಿದ್ದಾರೆ. ನಿಗದಿಪಡಿಸಿದ ವಿದ್ಯಾರ್ಹತೆಯಲ್ಲಿ ಗಳಿಸಿದ ಗರಿಷ್ಠ ಅಂಕಗಳು ಮತ್ತು ಮೆರಿಟ್ ಆಧಾರದಲ್ಲಿ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೋ.
ಇಲ್ಲಿ ನೋಡ್ಬೋದು, ವಯೋಮಿತಿ ಕೂಡ ಕೊಟ್ಟಿದ್ದಾರೆ. ಕನಿಷ್ಠ ವಯೋಮಿತಿ 18 ವರ್ಷ. ಕನಿಷ್ಠ ನೀವು 18 ವರ್ಷ ಆಗಿದ್ದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ ಗರಿಷ್ಠ 35 ವರ್ಷ, ಗರಿಷ್ಠ ಅಂದರೆ 35 ವರ್ಷ ಇರ್ತೈತಿ. ಮತ್ತು ಪ್ರವರ್ಗ 2A 2B ಸೇರಿದ ಅಭ್ಯರ್ಥಿಗಳಿಗೆ ಗರಿಷ್ಠ 38 ವರ್ಷ ಇರ್ತೈತಿ. ಮತ್ತು ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಗರಿಷ್ಠ 40 ವರ್ಷ ಇರ್ತೈತಿ. ಇಷ್ಟದಾರು ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನೀವು ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಂತಿದ್ರಲ್ಲ, ಅವರು ಸೆಕೆಂಡ್ PUC pass ಆಗಿದ್ದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ಲೈಬ್ರರಿ ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು. ಅದೇ ರೀತಿಯಾಗಿ ನೀವು ಕಂಪ್ಯೂಟರ್ ಕ್ಲಾಸ್ ಕೂಡ ಕಲ್ತಿರಬೇಕು ಮತ್ತು ಅದರ ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು. ಇಂಥವ್ರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದರ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದೇ ರೀತಿಯಾಗಿ ಮುಂದೆ ಬರುವಂಥ ಎಲ್ಲ ಗೌರ್ಮೆಂಟ್ ಜಾಬ್ಸ್ ಅಪ್ಡೇಟ್ಗಳು ಹಾಗೂ ಇನ್ನಿತರ ಮಾಹಿತಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳನ್ನು ನೀಡ್ತಾ ಇರ್ತೀವಿ. ಹಾಗೆ ನಮ್ಮ ಚಾನಲ್ ಕೂಡ Subscribe ಮಾಡಿಕೊಳ್ಳಿ.